ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ ನೇಹಾ ತಂದೆ ತಾಯಿ ಹಾಗೂ ಸಹೋದರ. ಸೊ ಅರವಿಂದ್ ಬೆಲ್ಲದ್ ಅವರ ನೇತೃತ್ವದಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾದರು ನಿರಂಜನ್. ಸೊ ನೇಹಾ ಕೊಲೆಗೆ ನ್ಯಾಯ ಕೊಡಿಸುವಂತೆ ಅಮಿತ್ ಶಾ ಅವರ ಒಂದಿಗೆ ಮನವಿಯನ್ನ ಮಾಡಿಕೊಂಡ್ರು ನೇಹಾ ಅವರ ತಂದೆ. ಸೊ ತಾಯಿ ಗೀತಾ ಮತ್ತೆ ಸಹೋದರ ನಿಹಾಲ್ ಮನವಿಯನ್ನ ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಮತ್ತೆ ಶಾಸಕ ಮಹೇಶ್ ತೆಂಗಿನಕಾಯಿ ಇದೇ ಸಂದರ್ಭದಲ್ಲಿ ಇದ್ರು. ಸೊ ಹುಬ್ಬಳ್ಳಿಯಲ್ಲಿ ಆಗಿರುವಂಥ ಘಟನೆ ಇದು. ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ ನೇಹಾ ಅವರ ತಂದೆ ತಾಯಿಗಳು ಜೊತೆಗೆ ಸಹೋದರ. ಸೊ ಅರವಿಂದ್ ಬೆಲ್ಲದವರ ನೇತೃತ್ವದಲ್ಲಿ ಇವತ್ತು ಭೇಟಿ ಮಾಡಿ ಮನವಿಯನ್ನ ಮಾಡಿದ್ರು. ಅಂದ್ರೆ ನ್ಯಾಯ ಸಿಗಬೇಕು ಅಂತೇಳಿ ಮನವಿಯನ್ನ ಮಾಡಿದ್ದಾರೆ. ನೇಹಾ ತಂದೆ ನಿರಂಜನ್, ತಾಯಿ ಗೀತಾ, ಸಹೋದರ ನಿಹಾಲ್ ಮನವಿಯನ್ನು ಮಾಡಿರುವಂಥದ್ದು. ಅಂದರೆ ಕೊಲೆಗೆ ನ್ಯಾಯ ಸಿಗಬೇಕು ಅಂಥೇಳಿ ನ್ಯಾಯ ಕೊಡಿಸುವಂತೆ ಮನವಿಯನ್ನ ಮಾಡಿದ್ರು. ಇವತ್ತು ಹುಬ್ಬಳ್ಳಿಗೆ ಬಂದಿದ್ರು. ಹುಬ್ಬಳ್ಳಿಯಲ್ಲಿ ಬಿಜೆಪಿಯ ಸಮಾವೇಶ ಇತ್ತು ಇವತ್ತು. ಸೊ ಅಮಿತ್ ಶಾ ಅವರನ್ನ ಭೇಟಿಯಾಗಿದೆ ಈ ಒಂದು ಕುಟುಂಬ.
ಒಂದೆರಡು ನಿಮಿಷ
ಗಾಡಿ ಒಳಸಿ ಆ ಕಡೆ ಹಚ್ಬೇಕು ಸರ್.
ಗಾಡಿ ಆ ಕಡೆ ಹಚ್ಬೇಕು, ಈ ಕಡೆ ಅಲ್ಲೇ ಹೊಡ್ಸ್ಕೊಂಡಲ್ಲ.
ಅಲ್ಲಿ ಹೊಳ್ಸ್ಕೊಂಡ್ಬಿಡೋದು, ಇವ್ರ ಗಾಡಿ ಹಿಂದೆ ತೊಗೊಂಡ್ಬಿಡ್ರಿ.
ಅಲ್ಲ, ಸರ್ ಗಾಡಿಯಿಂದ ನಮ್ದು ಗಾಡಿ ಬರ್ತದೆ.
ಹಾಂ, ಹಂಗೆ ಮಾಡಲಿ, ಹಂಗೆ ಮಾಡಿ. ಸಾಹೇಬ್ರ ಗಾಡಿಯಿಂದ ನಿಮ್ಮ ಗಾಡಿ ಹಾಕಿ.
ಮಂತೇಶ, ಈ ಸರ್ ಗಾಡಿಯಿಂದ ಹಚ್ಕೊಬ, ನಾವು ಹತ್ತೋದು ಸರ್ ಅಲ್ಲೇ ಹೊಡ್ಸ್.
ಅಲ್ಲೇ ಹೊಳಸ್ಕೊಂಬಿಡ್ರಿ ಅಲ್ಲೇ.
ಇನ್ಸಿಡೆಂಟ್ ಆದಿಂದ ಒಟ್ಟ ಮನೆ ಬಿಟ್ಟು ಹೊರಗೆ ಬಿದ್ದಿಲ್ಲ ರೀ ಇವತ್ತು. ಇವತ್ತು.
ಕೂಡ್ರಲ್ಲ, ಕೂಡ್ರಿ ಪ್ಲೀಸ್, ಕೂಡ್ರಿ ಮೇಡಮ್, ಕುಂತೀರಿ.
ಇವತ್ತು ಹುಬ್ಬಳ್ಳಿಯಲ್ಲಿ ಬಿಜೆಪಿಯ ಸಮಾವೇಶ ಇತ್ತು. ಆ ಸಮಾವೇಶ ಸಂದರ್ಭದಲ್ಲಿ ಸೊ ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನೇಹಾ ಅವರ ತಂದೆ ಭೇಟಿಯಾದರು. ಭೇಟಿಯಾಗಿ ಮನವಿಯನ್ನು ಮಾಡಿಕೊಂಡ್ರು. ಅಂದರೆ ಈ ಕೊಲೆಗೆ ಸಂಬಂಧಪಟ್ಟಂತೆ ನಮಗೆ ನ್ಯಾಯ ಕೊಡಿಸಬೇಕು, ನ್ಯಾಯ ಸಿಗಬೇಕು ಅಂತೇಳಿ. ಸೊ ಇದೇ ಸಂದರ್ಭದಲ್ಲಿ ನೇಹಾ ಅವರ ತಂದೆ ಕೂಡ ಇದ್ದರು. ಇನ್ನು ಅವರ ತಾಯಿ ಗೀತಾ, ಅವರ ಸಹೋದರ ನಿಹಾಲ್ ಮನವಿಯನ್ನು ಮಾಡಿದರು. ಪ್ರಹ್ಲಾದ್ ಜೋಶಿ ಜೊತೆಗೆ ಶಾಸಕ ಮಹೇಶ್ ತೆಂಗಿನಕಾಯಿ ಉಪಸ್ಥಿತರಿದ್ದರು. ಸೊ ಇವತ್ತು ಪ್ರ ಒಂದು ಸಮಾವೇಶ ಇರುವಂಥ ಹಿನ್ನೆಲೆಯಲ್ಲಿ, ಅಂದರೆ ಹುಬ್ಬಳ್ಳಿಯಲ್ಲಿ ಆಗಿರುವಂಥ ಘಟನೆ ಇದೆಯಲ್ಲ, ಆ ಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮಿತ್ ಶಾ ಅವ್ರ ಜೊತೆಗೆ ಮಾತನಾಡಿದ್ದಾರೆ. ಅಮಿತ್ ಶಾ ಅವರು ಕೂಡ ಮಾತನಾಡಿದ್ದಾರೆ. ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ ಅನ್ನುವಂಥ ಭರವಸೆಯನ್ನು, ಆ ಶಕ್ತಿ ತುಂಬುವಂಥ ಕೆಲಸವನ್ನ ಅಮಿತ್ ಶಾ ಅವರು ಕೂಡ ಮಾಡಿದ್ದಾರೆ. ಸೊ ಈ ಕೇಸ್ಗೆ ಸಂಬಂಧಪಟ್ಟಂತೆ ನ್ಯಾಯ ಸಿಗಬೇಕು ಅಂಥೇಳಿ ನೇಹಾ ಕುಟುಂಬಸ್ಥರು ಅವರೆಲ್ಲರೂ ಕೂಡ ಹೋಗಿದ್ರು. ಇವತ್ತು ಅವರ ತಂದೆ ತಾಯಿ ಜೊತೆಗೆ ಸಹೋದರ ನಿಹಾಲ್ ಎಲ್ಲರೂ ಕೂಡ ಮನವಿಯನ್ನು ಮಾಡಿದ್ದಾರೆ. ಅರವಿಂದ್ ಬೆಲ್ಲದವರ ನೇತೃತ್ವದಲ್ಲಿ ಇವತ್ತು ಭೇಟಿಯನ್ನು ಆಗಿರುವಂಥದ್ದು. ಸೊ ಗೊತ್ತಿದೆ ನಿಮಗೆ ಆ ಘಟನೆ ಏನಾಯಿತು, ಏನು ಎತ್ತ ಅಂಥೇಳಿ. ಸೊ ಆ ಘಟನೆಗೆ ಸಂಬಂಧಪಟ್ಟಂತೆ, ಆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮಗೆ ನ್ಯಾಯ ಸಿಗಬೇಕು, ನನ್ ನಮ್ದು ಇದರಲ್ಲಿ ಏನು ತಪ್ಪಿಲ್ಲ, ಆದರೆ ಇಂಥ ಘಟನೆ ಆಗಿದೆ ಅಂಥೇಳಿ ಮನವಿಯನ್ನು ಮಾಡಿದ್ದಾರೆ. ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.